ಇವತ್ತು ಬೆಳಿಗ್ಗೆ ಎದ್ದು ಸುಲಿತಾ ಇದ್ದೀವಿ. ಇನ್ನು ಎಲ್ಲರೂ ಕುತ್ಕೊಂಡು, ನಾನು, ಅಪ್ಪ, ಅಮ್ಮ ಮೂರೇ ಜನ. ಸುಲಿಲಿಕ್ಕೆ ಈಸಿ ಬರುತ್ತೆ, ಯಾಕೆಂದರೆ ಮರ್ಕೊ ನಿಂಗೆ ಆಟಾಡಿಸುವ ಈಗ. ಹೊಡ್ದ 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 ಅಡ್ಕೊಂಡೇನು ಜಟು ಅಂದ್ರೆ ಹರಿದೋಗೋ ಥರ ಕಾಣಿಸ್ತಾ ಇದೆ. ಅದ್ರ ಮೇಲೆ ಕೂತಿ ನೋಡಬೇಕು ಆಗತ್ತೆ ಅಂತೇಳಿ ಸ್ವಲ್ಪ ಹೈಟ್ ಆಗುತ್ತೆ, ನೆಲದಿಂದ ಸ್ವಲ್ಪ ಹೈಟ್ ಇದೆ, ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಇಲ್ಲೇ ಇದ್ರ ಮೇಲೆ ಬಂದು ಕುತ್ಕೊಳ್ಳೋದು, ಆ ಜೋಕಾಲಿ ಆಡ್ತಾರೆ ಎಲ್ಲರೂ, ಹೌದು ಪಕ್ಕ ಗೊತ್ತಿದೆ. ಆದರೆ ನೆಕ್ಸ್ಟ್ ಇದ್ರ ಮೇಲೆ ಯಾರು ಕುತ್ಕೊಳ್ಳೋದಂತೂ ನನಗಂತೂ ಕಣ್ಣು ಕಾಣಿಸ್ತಾ ಇಲ್ಲ, ಅಂದರೆ ಗೊತ್ತಾಗ್ತಾ ಇಲ್ಲ. ಕೆಲಸ ಇತ್ತಾಗಿತ್ತು, ಹಾಗಾಗಿ ಸ್ವಲ್ಪ ಉಳೀತು. ಈಗ ಮೋಟರ್ ಸ್ಟಾರ್ಟ್ ಮಾಡಿ ಈ ಡ್ರಿಪ್ಪಿಗೆಲ್ಲ ಈ ತೋಟಕ್ಕೆ ಸಾಕಾಗತ್ತೆ ಇಲ್ವಂತ ಅಂದಾಜು ಕೂಡ ಇಲ್ಲ. ಯಾಕೆಂದರೆ ಇದೇ ವರ್ಷ ಫಸ್ಟ್ ನಾವು JCBಯಿಂದ ತುಂಬಿಸಿ ಮೋಟಾರ್ ಸ್ಟಾರ್ಟ್ ಮಾಡ್ಲಿಕ್ಕೆ ಬಂದ್ರೂ ಕೂಡ ಸ್ಟಾರ್ಟ್ ಮಾಡೋದು, ಹೋಗೋದು, ಮತ್ತು ಬಂದ್ ಮಾಡೋದು, ಅವು ಹೋಗ್ಬಿಟ್ಟು ಆ ಘಟ್ಟ ಹತ್ತಿ ನೋಡ್ತಾ ಇರಲಿಲ್ಲ ಆಗಿತ್ತು. ಇವಾಗ ನೆನಪು ಬಂತು. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Malenadu ಲೋಕ vlogs ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ ಮಾಡ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ನಿನ್ನೆನ ಅಡಿಕೆ ಕೊಯ್ದು ತಗೊಂಡು ಬರೋ ತನಕ ಸುಮಾರು 9 ಗಂಟೆ ಆಯಿತು. ಬೇಗ ಕೊಯ್ದು ಮುಗ್ದಿತ್ತು, ಒಂದು ಸುಮಾರು 5:30 ತನಕಕ್ಕೆ ಕೊಯ್ದನ್ನು ಮುಗಿಸಿದ್ರಾಗಿತ್ತು. ಗಾಡಿ ಬೇರೆ ಕಡೆ ಬಾಡಿಗೆ ಹೋಗಿದ್ರಾಗಿಂದ ಅಲ್ಲಿ ಏನೋ ಸ್ವಲ್ಪ ಟೈಮ್ ಆಯಿತು ಅವರಿಗೆ ಬಂದು ಮುಟ್ಟಕ್ಕೆ. ಸೊ 8:30 ಅಷ್ಟು ಗಾಡಿ ಬಂತು. ಮನೆಗೆ ಬಂದು ಅಡಿಕೆನ ತುಂಬಿಸ್ಕೊಂಡು ಮತ್ತೆ ಬಂದ್ಬಿಟ್ವಿ. 9 ಗಂಟೆ ರಾತ್ರಿ ಆಯಿತು. ಇಷ್ಟನ್ನು ಸುಲಿದು ನೋಡಿ, ಇಲ್ಲಿಂದ 3 ಜನ ಕುತ್ಕೊಂಡು ಸುಲಿತಾ ಇದ್ದೀವಿ. ನಿನ್ನೆ ಸಂಜೆ ಸುಲಿಲಿಕ್ಕೆ ಕುತ್ಕೊಳ್ಳಿಕ್ಕಾಗಿಲ್ಲ, ಫುಲ್ ಸುಸ್ತಾಗಿತ್ತು. ಹೋಗೋದು ಹತ್ತೋದು ಎಲ್ಲ ಮಾಡೋದು ಫುಲ್ ಸುಸ್ತಾಗೋಗಿತ್ತು. ಸ್ವಲ್ಪ ಬೇಗ ಮುಟ್ಟಿದ್ರೆ ಒಂದು ಸ್ವಲ್ಪ ಸುಲಿತಿದ್ರೇನ. ಸೊ ಬಂದು ಮುಟ್ಟಕ್ಕೆ ಲೇಟ್ ಆಯಿತು. ಹಾಗೆ ಸ್ನಾನ ಮಾಡಿ ಮಲ್ಕೊಳ್ಳೋ ತನಕ ಮೈಕೈ ಎಲ್ಲ ನೋವು ಭಾಳ ಇತ್ತು ನಿನ್ನೆ. ಎಲ್ಲ ಫ್ರೆಶ್ ಅಪ್ ಮಾಡಿ ಹಾಗೆ ಮಲ್ಕೊಂಬಿಟ್ವಿ. ಇವತ್ತು ಬೆಳಿಗ್ಗೆ ಎದ್ದು ಸುಲಿತಾ ಇದ್ದೀವಿ. ಇನ್ನು ಎಲ್ಲರೂ ಕುತ್ಕೊಂಡು, ನಾನು, ಅಪ್ಪ, ಅಮ್ಮ ಮೂರೇ ಜನ. ಸುಲಿಲಿಕ್ಕೆ ಈಸಿ ಬರುತ್ತೆ, ಯಾಕೆಂದರೆ ಮರ್ಕೊಲ್ಲಲ್ಲ, ಯಾಕೆಂದರೆ ಎಳೆದನ ಬಿಟ್ಟಿರೋದ್ರಿಂದ ಈಗ ಕರೆಕ್ಟಾಗಿ ಅದು ಸರಿಯಾಗಿ ಬೆಳೆದಿದೆ. ಹಾಗಾಗಿ ಸುಲಿಯೋಕ್ಕೆ ತುಂಬ ಈಸಿ ಬರುತ್ತೆ, ಆಗ ಬೇಗ ಬೇಗ ಸುಲಿಬೋದು. ಹಾಗಾಗಿ ಸ್ವಲ್ಪ ಉಂಟು ಸುಲಿಯೋದು, ಅದನ್ನು ಸುಲಿದು ಮುಗಿಸಿ ನೆಕ್ಸ್ಟ್ ಬೇಯಿಸಿದರೆ ಈ ವರ್ಷದ ಅಡಿಕೆ ಕೊಯ್ಲು ಮುಗಿಯುತ್ತೆ. ಹಾಗೆ ನೆಕ್ಸ್ಟ್ ಚಾಲಿ ಒಣಸೋದಿರುತ್ತೆ, ಅದನ್ನು ಒಣಗಿಸ್ಬಿಟ್ರೆ ಮುಗಿಯಿತು ಈ ಸಲದ ಅಡಿಕೆ ಕೊಯ್ಲು. ಬಟ್ ಇಡೀ ವರ್ಷ ತಿನ್ನುವಷ್ಟನ್ನು ಅಡಿಕೆ ಕೊಯ್ಲುನ ರಾಶಿ ಮಾಡ್ಕೊಂಡ್ವಿ, ಸಾಕಾಗತ್ತೆ ಇಲ್ವೋ ಗೊತ್ತಿಲ್ಲ. ಸೊ ಮಾಕೆ ತೋಟದ ಕೆಲಸ ಎಲ್ಲ ತುಂಬ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಈ ಸಲ, ನೋಡಬೇಕು. ಅದಕ್ಕಾಗಿ ಬೇಗ ಬೇಗ ಅಡಿಕೆನೆಲ್ಲ ಒಣಗ್ಸಿಗೆ ಹಾಕಿಬಿಟ್ಟು, ಸೊ ಗೊಬ್ಬರನೆಲ್ಲ ಆಲ್ರೆಡಿ ತೋಟಕ್ಕೆ ಅಂಚಿಗೆ ಹಾಕ್ಕೊಂಡಿದ್ವಲ್ಲ, ಗೊಬ್ಬರ ಹಾಕಬೇಕು. ಹಾಗೆ ತೋಟದ ಕೆಲಸ ಮಾಡಬೇಕಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನೋಡಬೇಕು. ಸೊ ಬನ್ನಿ ಈಗ ಅಡಿಕೆ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡುವ.
ನಮ್ಮ ಚೋಟು ಮತ್ತು ಪುಟ್ಟಿ ಕತೆ ನೋಡಿ ಹೇಗೆ ಬಿತ್ಕೊಂಡಿದ್ದಾನೆ ಅಂತೇಳಿ. ಚೋಟು ಇವನಿಗೆ ಆಟ ಆಡಿಸುವ ಈಗ. ಓಡ್ದ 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 ಅಡ್ಕೊಂಡೇನು ಚೋಟು? ಓ ಚೋಟು, ಇವಳು ಎಂತ ಮಾಡ್ತಿದ್ದಾಳೆ ಇಲ್ಲಿ? ಪುಟಿ ಎಂತ ಮಾಡ್ತೀವಿ ಪುಟಿ? ಹಾಂ ಪುಟಿ ಎಂತ ಮಾಡ್ತಿದ್ದಿ? ಓಯ್ ಎಂತ ಮಾಡ್ತಿದ್ದಿ ಇಲ್ಲಿ? ಹಾಂ ಅಮ್ಮಮ್ಮ ಇಲ್ಲಿ ಜೋಕಾಲಿ ಕಟ್ತಾ ಇದ್ದಾಳೆ. ಇಲ್ಲಿ ನಮ್ಮಣ್ಣ ಈ ಥರ ಜೋಕಾಲಿ ತಂದಿದ್ದಾನೆ. ಅದು ನೋಡಿದ್ರೆ ಹರಿದೋಗೋ ಥರ ಕಾಣಿಸ್ತಾ ಇದೆ. ಅದ್ರ ಮೇಲೆ ಕೂತಿ ನೋಡಬೇಕು. ಈ ರೀತಿ ಅಟ್ಟಕ್ಕೆ ಹಗ್ಗ ಹಾಕಿಬಿಟ್ಟು ಅಮ್ಮ ಕಟ್ತಾ ಇದ್ದಾಳೆ. ಯಾರಾದರೂ ಕೂತ್ಕೊಂಡಾಗ ಹಗ್ಗ ಕಟ್ಟಾಗೇನೋ ಅಥವಾ ಆ ಜೋಕಾಲಿನೇ ಹರಿದು ಬಿದ್ದರೆ ಏನಾಗ್ಬೋದು ಪರಿಸ್ಥಿತಿ ಅಂತ ಗೊತ್ತಿಲ್ಲ. ಬಟ್ ಅಮ್ಮ ಇವಾಗ ಕಟ್ಟಿ ಅದ್ರ ಮೇಲೆ ಕೂತ್ಕೊಂಡು ನೋಡಿದಾಗಲೇ ಫಸ್ಟ್ ಅಮ್ಮನೇ ಕೂತ್ಕೊಳ್ಬೇಕು, ಅಮ್ಮನಕ್ಕಿಂತ ವೇಟ್ ಇಲ್ಲ ನಾನು. ಈಗ ಅಮ್ಮ ಕೂತು ನೋಡಿ ಅದು ಹರಿದೋಗಿಲ್ಲ ಅಂದಮೇಲೆ ನೆಕ್ಸ್ಟ್ ನಾನು ಕೂತ್ಕೊಳ್ಳೋದು. ಅಮ್ಮನ ಜೋಕಾಲಿ ಒಂದು ಹಗ್ಗಕ್ಕಾಯಿತು, ಎರಡನೇ ಹಗ್ಗಕ್ಕೆ ಕಟ್ಟಿಟ್ಟಿದ್ದಾರೆ. ಅದು ಸ್ವಲ್ಪ ಹೈಟ್ ಆಗಿದೆ. ಈಗ ಮತ್ತೊಂದು ಟ್ರೈ ಮಾಡೋದು. ಕೂತ್ಕೊಂಡು ನೋಡಿದೆ ಹೇಗಾಗತ್ತೆ ಅಂತೇಳಿ. ಸ್ವಲ್ಪ ಹೈಟ್ ಆಗುತ್ತೆ, ನೆಲದಿಂದ ಸ್ವಲ್ಪ ಹೈಟ್ ಇದೆ, ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ಹಗ್ಗ ಹಾಕಿ ಈಗ ಕಟ್ತಾಳಂತೆ ಮತ್ತೆ ಡ್ರೈಯರ್. ಹರಿದೋಗ್ಬೇಕಿತ್ತು ಅಮ್ಮ, ನಿಂಗಿತ್ತು. ಹಾಂ ಇಲ್ಲೇ ನೆಲಕ್ಕೆ ತಾಗತ್ತಲೆ ಅಮ್ಮ ಅದು. ಅದೆಂತ ಒಂದು ಉದ್ದ ಒಂದು ಗಿಡ್ಡ ಆಯಿತು, ಅದು ಸರಿ ಮಾಡ್ಬೇಕು ನೀನು. ಇದು ಈ ಕಡೆದು ಗಿಡ್ಡ ಆಯಿತು, ಆ ಕಡೆದು ಉದ್ದ. ಹಾಂ ಸಮ ಮಾಡೋದು. ಅಮ್ಮ ಕರೆಕ್ಟಾಗಿ ಜೋಕಾಲಿನ ಕಟ್ಟಿಕೊಟ್ಟಿದ್ರು. ಅಮ್ಮ ಜೋಕಾಲಿನ ಆಟ ಆಡಿದ ಮೇಲೆ ಈಗ ನಾನು ಜೋಕಾಲಿ ಮೇಲೆ ಕುತ್ಕೊಂಡು ಆಟ ಆಡುವ ಅಂತ ಹೋಗ್ತಾ ಇದ್ದೀನಿ. ಎಲ್ಲಾದರೂ ಹರಿದು ಬಿದ್ದು ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಟ್ರಯಲ್ ಮಾಡಿದ್ದು ನಮ್ಮಮ್ಮ. ಈಗ ನನ್ನ ಸರದಿ. ಹೀಗೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ನೆಕ್ಸ್ಟ್ ಅಡಿಕೆ ಸುಲಿಯೋದು ಇತ್ತು. ಸೊ ಒಂದು 2 ನಿಮಿಷ ಆಟ ಆಡಿದೆ ಅಷ್ಟೇ. ಸೊ ಎಲ್ಲಾದರೂ ಹರಿದು ಬೀಳುತ್ತೋ ಅನ್ನೋದು ಭಯ ಇತ್ತು, ಹಾಗಾಗಿ 2 ನಿಮಿಷ ಆಟ ಆಡಿಕೊಂಡು ನೆಕ್ಸ್ಟ್ ಮತ್ತೆ ಅಡಿಕೆ ಸುಲಿಲಿಕ್ಕೆ ಬಂದು ಕೂತ್ಕೊಂಡೆ.
ನಾವು ಈ ಥರ ಮೆಟ್ಟುಕತ್ತಿಯಿಂದ ಅಡಿಕೆನ ಸುಲಿತೀವಿ. ಕೆಲವೊಂದು ಮೆಟ್ಕತ್ತಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಕೆಲವೊಬ್ರದ್ದು ಚೂಪ ಇರುತ್ತೆ, ಕೆಲವೊಬ್ರದ್ದು ಅಗಲವಾಗಿರುತ್ತೆ, ಹೈಟ್ ಇರುತ್ತೆ, ಗಿಡ್ಡ ಇರುತ್ತೆ. ಅಂದರೆ ಅವ್ರವ್ರಿಗೆ ಯಾವ್ಯಾವ ರೀತಿ ಬೇಕಾಗುತ್ತೋ ಆ ರೀತಿನ ಮಾಡಿಸ್ಕೊತಾರೆ. ಇವಾಗೆಲ್ಲ ನಮ್ಮದೆಲ್ಲ ಇದು ಕಬ್ಬಿಣದ್ದು ಮೆಟ್ಕತ್ತಿ, ಇವಾಗಿಂದೆಲ್ಲ ಸ್ಟೀಲಿಂದೆಲ್ಲ ಮೆಟ್ಕತ್ತಿ ಬಂದಿದೆ ಅಂತೆ. ಬಟ್ ನಮ್ಮ ಮನೇಲಿ ಆ ಥರದ್ದು ಇನ್ನೂ ಕೂಡ ಪರ್ಚೇಸ್ ಮಾಡಿಲ್ಲ. ಅವ್ರಿಗೆ ಯಾವ ಥರ ಬೇಕಾಗುತ್ತೋ, ಸೂಟ್ ಆಗುತ್ತೋ ಆ ಥರ ಮೆಟ್ಕತ್ತಿನ ಅವ್ರು ರೆಡಿ ಮಾಡ್ಕೊತಾರೆ. ಕೆಲವೊಂದು ಸತಿ ನಮ್ಮ ಮನೆಗೆ ಬಂದಾಗಲೂ ಕೂಡ ಮೆಟ್ಟುಕತ್ತಿಗಳನ್ನು ಬೇರೆಯವರು ಕೂಡ ಯೂಸ್ ಮಾಡ್ಕೊಂಡು ಸುಲಿಬೋದು. ಆದರೆ ಎಲ್ಲ ಮೆಟ್ಟುಕತ್ತಿನೂ ಎಲ್ರಿಗೂ ಕೂಡ ಸರಿಯಾಗೋದಿಲ್ಲ. ಕೆಲವೊಬ್ಬರಿಗೆ ಒಂದೊಂದು ಮೆಟ್ಟುಕತ್ತಿ ಸರಿಯಾಗುತ್ತೆ, ಕೆಲವೊಬ್ಬರಿಗೆ ಸರಿಯಾಗೋದಿಲ್ಲ. ಕೆಲವೊಬ್ರು ಇವಾಗಂತೂ ತುಂಬ ಜನ ಕತ್ತಿಯಿಂದ ಸುಲಿಯೋದು ಕೂಡ ಜನನ ತರಿಸ್ತಾರೆ. ಈಗ ಮೆಟ್ಕತ್ತಿಯಿಂದ ಸುಲಿಯೋರು ತುಂಬ ಜನ ಕಡಿಮೆ ಆಗಿದ್ದಾರೆ. ಯಾಕೆಂದರೆ ಕತ್ತಿಯಿಂದ ಸುಲಿಯೋರು ತುಂಬ ಸ್ಪೀಡಾಗಿ ಸುಲಿತಾರೆ ಅಂತ ಹೇಳ್ಬಿಟ್ಟು. ಸೊ ಇದರಿಂದ ಹೀಗೆ ಈ ಥರ ನಾವು ಸುಲಿತಿದ್ದೀನಲ್ಲ, ಇದೇ ರೀತಿಯೂ ಕೂಡ ತುಂಬ ಸ್ಪೀಡಾಗಿ ಸುಲಿತಾರೆ. ದಿನಕ್ಕೆ 50 kg 60 kg ಗಟ್ಟಲೆ ಸುಲಿಯೋರು ಇದ್ದಾರೆ. ಬಟ್ ನನ್ನ ಹತ್ರ ಅಷ್ಟೆಲ್ಲ ಸ್ಪೀಡ್ ಸುಲಿಲಿಕ್ಕೆ ಆಗೋದಿಲ್ಲ ನಾವು, ಯಾಕೆಂದರೆ ಮನೇಲೆಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡೋ ತನಕ ಸ್ವಲ್ಪ ನಮಗೆ ಅಷ್ಟೆಲ್ಲ ಸುಲಿಲಿಕ್ಕೆ ಆಗೋದಿಲ್ಲ. ನಾವು ಅಷ್ಟೆಲ್ಲ ಸ್ಪೀಡ್ ಸುಲಿಲಿಕ್ಕೂ ಕೂಡ ಅಷ್ಟೊಂದು ಬರೋದಿಲ್ಲ. ಈಗ ಕೆಲವೊಬ್ಬರು ತುಂಬ ಜನ ಸುಲಿತಾರೆ. ಹಗಲು ಮತ್ತು ರಾತ್ರಿಗೆಲ್ಲ ಸೇರಿಬಿಟ್ಟು 70ರಿಂದ 80 kg ಸುಲಿಯೋರು ಇದ್ದಾರೆ. ತುಂಬ ಸ್ಪೀಡಾಗಿ ಸುಲಿತಾರೆ. ಕೆಲವೊಬ್ಬರು ಗಟ್ಟಿ ಬಂದಿರಲಿ ಅಡಿಕೆನ ಅಥವಾ ಈಸಿಯಾಗಿ ಬಂದಿರಲಿ, ಆದರೆ ಅವ್ರು ಸುಲಿಯೋದು ಸೇಮ್ ಒಂದೇ ರೀತಿಯಾಗಿ ಸುಲಿತಾ ಇರ್ತಾರೆ. ಸ್ವಲ್ಪ ಗಟ್ಟಿ ಬಂದರೆ ಸ್ವಲ್ಪ ಒಂದು 10 kg ಕಡಿಮೆ ಆಗುತ್ತೆ. ಈ ಥರ ತುಂಬ ಈಸಿಯಾಗಿ ಬರುವಂಥ ಅಡಿಕೆ ಆದರೆ ಅವರು ಮಿನಿಮಮ್ ಅಂತಂದರು 70ರಿಂದ 80 kg ಸುಲಿತಾರೆ. ಅಂದರೆ ಹಗಲು ಪ್ಲಸ್ ರಾತ್ರಿ ಎರಡು ಹೊತ್ತು ಕೂತ್ಕೊಂಡ್ರೆ ಅವರು ಅಷ್ಟನ್ನು ಸುಲಿತಾರೆ. ಕತ್ತಿಯಿಂದ ಸುಲಿಯೋರು ಪರ್ ಡೇಗೆ ಒಂದು ದಿನಕ್ಕೆ ಅವರು 100 kg ಸುಲಿತಾರಂತೆ, ಅಂದರೆ 1 ಕ್ವಿಂಟಲ್ ಸುಲಿತಾರಂತೆ. ಬಟ್ ನಾನು ಕತ್ತಿಯಿಂದ ಸುಲಿಯೋರು ಹೇಗೆ ಸುಲಿತಾರೆ ಅಂತೇಳಿ ಇನ್ನೂ ಕೂಡ ನೋಡಿಲ್ಲ. ನಮ್ಮದು ಇನ್ನೂ ಕೂಡ ಇದೇ ರೀತಿಯಾಗಿ ಮೆಟ್ಕತ್ತಿಯಿಂದ ಸುಲಿಯೋದೇ ನಾವು ಇನ್ನೂ ಕೂಡ ರೂಢಿಯಲ್ಲಿ ಇಟ್ಕೊಂಡಿದ್ದೀವಿ. ಅಂದರೆ ನಮ್ಮ ಕಡೆ ಎಲ್ಲ ಮೆಟ್ಕತ್ತಿಯಿಂದ ಸುಲಿಯೋರೇ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ನಾವು ಇದರಿಂದನೇ ಅಡಿಕೆನ ಸುಲಿತೀವಿ. ಹಾಗೆ ನಾವು ನಮ್ಮನೇಲಿ ನಾರ್ಮಲಾಗಿ ನಾವೆಲ್ಲ ಸುಲಿಯೋ ಕಲ್ತಿರೋದು ಇದೇ ರೀತಿಯಾಗಿರೋದ್ರಿಂದ ನಮ್ಗೆ ಇದೇ ಈಸಿ ಅನಿಸುತ್ತೆ ಸುಲಿಲಿಕ್ಕೆ. ಸೊ ನಾವು ಎಷ್ಟಾಗುತ್ತೋ ಅಷ್ಟನ್ನು ಇದೇ ರೀತಿಯಾಗಿ ನಾವು ಅಡಿಕೆನ ಸುಲಿತೀವಿ. ಈ ಥರ ಜೋಕಾಲಿ ಚೆನ್ನಾಗಿ ಆಗತ್ತೆ ಹೌದು, ಆದರೆ ಇದು ಗಟ್ಟಿ ಇದೆ ಇಲ್ವ ಅಂತಲೇ ನನಗೆ ಡೌಟು. ಗಟ್ಟಿ ಇರಬಹುದು, ನನ್ನ ಭಾರಕ್ಕೆ ಅದು ಏನು ತಡ್ಕೊಳ್ತಾ ಇದೆ. ಆದರೆ ಮೇಲ್ಗಡೆ ಈ ಥರ ದಾರ ಕಟ್ಟಿದ್ರಲ್ಲ, ಎರಡು ಕಡೆಯಿಂದ ಈ ಥರ ದಾರ ಮಾಡಿ ಕಟ್ಟಿದ್ದಾರೆ. ಅದು ಎಲ್ಲಾದರೂ ಅಕಸ್ಮಾತ್ ಕಟ್ಟಾಗೋಯ್ತು ಅಥವಾ ಏನಾದರೂ ಹೋಯ್ತು ಅಂದರೆ ನಮ್ಮ ಸೊಂಟ ಗ್ಯಾರಂಟಿ ಹೋಗುತ್ತೆ. ಮತ್ತು ಇದು ಕಟ್ಟಿರೋದು ಸ್ವಲ್ಪ ಕೆಳಗೆ ಆಗಿದೆ, ಮೇಲಾದರೆ ಹತ್ತು ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಕೆಳಗಡೆ ಆದರೆ ನೆಲಕ್ಕೆ ಕಾಲು ತಾಗತ್ತೆ. ಬಟ್ ಒಂಥರ ಖುಷಿ ಆಯಿತು. ಇದು ಎಷ್ಟು ದಿನ ನಾವು ಇದರಲ್ಲಿ ಕೂತ್ಕೊಂಡು ಈ ಥರ ಮಾಡ್ತೀವಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಇದು ಗುಜ್ರಿ ಹೋಗೋದಂತೂ ಪಕ್ಕ. ಕಟ್ಟಿದ್ದು ಒಂದು 2 ದಿನ ಎಲ್ಲರೂ ಇದ್ರ ಮೇಲೆ ಬಂದು ಕೂತ್ಕೊಳ್ಳೋದು, ಆ ಜೋಕಾಲಿ ಆಡ್ತಾರೆ ಎಲ್ಲರೂ, ಹೋದು ಪಕ್ಕ ಗೊತ್ತಿದೆ. ಆದರೆ ನೆಕ್ಸ್ಟ್ ಇದ್ರ ಮೇಲೆ ಯಾರು ಕೂತ್ಕೊಳ್ಳೋದಂತೂ ನನಗಂತೂ ಕಣ್ಣು ಕಾಣಿಸ್ತಾ ಇಲ್ಲ, ಅಂದರೆ ಗೊತ್ತಾಗ್ತಾ ಇಲ್ಲ. ಹಾಗೆ ಇದು ಮೇಲ್ಗಡೆ ಹಗ್ಗ ಕಟ್ಟಿದ್ರಲ್ಲ, ಅದು ನಮ್ಮಪ್ಪಂಗೆ ಈ ಭಯ ಆಗಿಬಿಟ್ಟು ಅದನ್ನು ಬಿಚ್ಚಿಡೋ ಚಾನ್ಸಸ್ಸು ಇದೆ. ಯಾಕಂದರೆ ನಮ್ಮಪ್ಪ ಯಾವತ್ತೂ ಕೂಡ ಜೋಕಾಲಿ ಕಟ್ಟಿ ಆಟ ಆಡಲಿಕ್ಕೆ ಏನೋ ಸಣ್ಣಿರ್ತಾಯಿಂದನೂ ಕೂಡ ನಮ್ಗೆ ಜೋಕಾಲಿ ಎಲ್ಲೂ ಕೂಡ ಕಟ್ಟಲಿಕ್ಕೆ ಕೊಡ್ತಾ ಇರಲಿಲ್ಲ. ಯಾಕಂದರೆ ಬಿದ್ದು ಏನಾದರೂ ಅನಾಹುತ ಮಾಡ್ಕೊತಾರೆ ಅಂತ ಹೇಳಿಬಿಟ್ಟು. ಇದನ್ನು ಕೂಡ ನನಗೆ ಯಾಕೋ ಡೌಟು, ನಾವು ಇದರಲ್ಲಿ ಮೇಲೆ ಜಾಸ್ತಿ ಕೂತ್ಕೊಂಡು ಏನಾದರೂ ಮಸ್ಗಿರಿ ಅಥವಾ ಏನಾದರೂ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ತುಂಬ ಒಂಥರ ಡೇಂಜರಸ್ ಆಗಿ ಒಬ್ರಿಗೆ ದೂಕೋದು ಒಬ್ರಿಗೆ ಈ ಥರ ಮಾಡ್ತಾ ಹೋದರೆ ಇದು ಗ್ಯಾರಂಟಿ ನಾವು ಇಲ್ದಿದ್ದಾಗ ಇದನ್ನು ತೆಗೆದ್ಬಿಟ್ಟು ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರೋಷ್ಟು ದೂರಕ್ಕೆ ಇದನ್ನು ಇಟ್ಟಿರ್ತಾರೆ, ನಮ್ಮ ಪಕ್ಕ ಗೊತ್ತಿದೆ. ಸೊ ಈಗ ನಾನೊಬ್ಬಳೇ ಇರೋದ್ರಿಂದ ಅಷ್ಟೊಂದು ಯಾರು ಕಿತ್ತಾಟ ಮಾಡೋಕೆ ಯಾರೂ ಬರ್ತಿಲ್ಲ, ನಾನೊಬ್ಬಳೆಯ. ಇನ್ನು ಯಾರಾದರೂ ಜೊತೆಯಲ್ಲಿದ್ದು ಅಥವಾ ಅಣ್ಣಂದಿರು ಅಕ್ಕಂದಿರು ಯಾರಾದರೂ ಬಂದು ನಾವು ಕಿತ್ತಾಟ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಅಂದ್ಕೊಂಡ್ರೆ ಮುಗೀತು, ಇನ್ನು ಇದು ನಮ್ಮ ಕೈಗೆ ಸಿಗೋದಿಲ್ಲ. ಸೊ ಇದು ಚೆನ್ನಾಗಾಗತ್ತೆ ಜೋಕಾಲಿ ಆಡಲಿಕ್ಕೆ. ಇವತ್ತು ಸಂಜೆ 12 ಗಂಟೆ ರಾತ್ರಿ ತನಕ ಕೂತ್ಕೊಂಡ್ರೆ ಅಡಿಕೆ ಸುಲಿದು ಮುಗಿಯುತ್ತೆ ಅನಿಸುತ್ತೆ. ಮುಗೀತಿತ್ತು ಬೇಗ. ನಾವು ಸ್ವಲ್ಪ ನಾನು ಅಮ್ಮ ಸ್ವಲ್ಪ ಹೊರಗಡೆ ಹೋಗಿ ಬಂದ್ವಿ, ಸ್ವಲ್ಪ ಕೆಲಸ ಇತ್ತಾಗಿತ್ತು, ಹಾಗಾಗಿ ಸ್ವಲ್ಪ ಉಳೀತು. ಈಗ ಮೋಟರ್ ಸ್ಟಾರ್ಟ್ ಮಾಡಿ ಈ ಡ್ರಿಪ್ಪಿಗೆಲ್ಲ ನೀರು ಬಿಡೋದು, ಹೂವಿನ ಗಿಡಕ್ಕೆಲ್ಲ ಅಡಿಕೆಲ್ಲ ಸುಲಿದಾದ್ಮೇಲೆ ನಾಳೆ ಹೆಂಗೆ ನೋಡುವ, ಅದನ್ನೇ ಮಾಡ್ತಾ ಹೋದ್ರೆ ಮತ್ತೆ ನಮ್ಮ ರಾತ್ರಿ ಆದ್ರೂ ಕೂಡ ಅಡಿಕೆ ಸುಲಿದು ಮುಗಿಯೋದಿಲ್ಲ. ಈಗ ಮೋಟಾರ್ನ ಸ್ಟಾರ್ಟ್ ಮಾಡಿಬಿಟ್ಟು ಗೊಬ್ಬರನ ಹಾಕಿದ್ದಾರೆ, ಬಟ್ ನಾನು ನೋಡಿಲ್ಲ ಯಾವ ರೀತಿ ಎಲ್ಲಿ ಹಾಕಿದ್ದಾರೆ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೋಡ್ಕೊಂಡು ಬಂದು ಮೋಟಾರ್ನ ಸ್ಟಾರ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಡಿಕೆ ಸುಲಿಯೋದೇ ಕೆಲಸ. ಮನೆಯೊಳಗಿರುತ್ತೆ ಅಡುಗೆ ಮಾಡೋದು ಅದೆಲ್ಲ ಇದೆ, ಬಟ್ ಒಂದು ಸ್ವಲ್ಪ ಹೊತ್ತು ಅಡಿಕೆ ಸುಲಿದ್ಬಿಟ್ಟು ಆಲ್ರೆಡಿ ಸುಮಾರು 5:30 ಆಗಿದೆ, ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಸೊ ನೆಕ್ಸ್ಟ್ ಮತ್ತೆ ಅಡಿಕೆ ಸುಲಿಯೋದು ಸುಲಿಯೋದು ಸುಲಿಯೋದು, ಇದಷ್ಟು ಅಡಿಕೆ ಸುಲಿದು ಬಿಟ್ಟರೆ ಈ ವರ್ಷಕ್ಕೆ ಅಡಿಕೆ ಸುಲಿಯೋದು ಫಿನಿಶ್ ಆಗುತ್ತೆ. ಸೊ ಬನ್ನಿ ಈಗ ಮೋಟಾರ್ನ ಸ್ಟಾರ್ಟ್ ಮಾಡಿಬಿಟ್ಟು ಗೊಬ್ಬರನ ಹೆಂಗೆ ಹಾಕಿದ್ದಾರೆ ಅಂತೇಳಿ ನೋಡುವ. ಗೊಬ್ಬರವನ್ನು ಇಲ್ಲಿಗೆ ತಂದು ಹಾಕಿದ್ವಿ. 2 ಟ್ರಿಪ್ ಉಂಟು, ಅಂದರೆ 2 ಟ್ಯಾಕ್ಟ್ರಿ ಇದೆ, ಫುಲ್ ತುಂಬಿಸಿದ್ವಿ JCBಯಿಂದ, ಹಾಗಾಗಿ ಫುಲ್ ಬಂದಿರಬೇಕು. ಈ ತೋಟಕ್ಕೆ ಸಾಕಾಗತ್ತೆ ಇಲ್ವಂತ ಅಂದಾಜು ಕೂಡ ಇಲ್ಲ, ಯಾಕೆಂದರೆ ಇದೇ ವರ್ಷ ಫಸ್ಟ್ ನಾವು JCBಯಿಂದ ತುಂಬಿಸಿ ಎಷ್ಟು ಬರುತ್ತೆ ಅಥವಾ ಏನು ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಈ ರೀತಿಯ ಇಳಿಜಾರಲ್ಲಿ ಇಳಿಸಾಕಿದ್ದಾರೆ, ಸ್ವಲ್ಪ ಹತ್ರನೇ ಬಂದಿದೆ ಈ ಸಲ, ಮತ್ತು ಇಲ್ಲಾಂತಂದ್ರೆ ಸ್ವಲ್ಪ ಮೇಲೇ ಹಾಕ್ತಿದ್ರಾಗಿತ್ತು. ಇಲ್ಲಿಂದ ಈ ತೋಟಕ್ಕೆ ತಗೊಂಡು ಹೋಗೋದು ಹತ್ರ ಆಗತ್ತೆ, ಬಟ್ ಒಂದು ಸ್ವಲ್ಪ ಘಟ್ಟ ಇದೆ. ಈ ಥರ ಮೆಟ್ಲಿಂದ ಇಳಿದು ಬಿಟ್ಟು ತೋಟಕ್ಕೆ ಆಗೋದು ಸ್ವಲ್ಪ ಹತ್ರ ಆಗತ್ತೆ. ಒಂದು ಒಬ್ಬರು ತುಂಬಿಸ್ಕೊಡ್ದು ಇಬ್ಬರು ಹೊರ್ದಿದ್ರು ಕೂಡ ಆರಾಮ್ಸೆ ಹೊರ್ಬೋದು.
ಗೊಬ್ಬರ ಹಾಕಿ ಇವತ್ತಿಗೆ ಒಂದು 4-5 ದಿನ ಆಯಿತು ಅನಿಸುತ್ತೆ. ಆದರೆ ನಾನು ನೋಡೋಕೆ ಬಂದಿರೋದು ಮಾತ್ರ ಇವತ್ತಿಗೆ. ಏನು ಕಾಲ ಬಂತಲ್ಲ, ಗೊಬ್ಬರ ತಂದು ಗೊಬ್ಬರ ಗುಂಡಿಂದ ಖಾಲಿ ಆಗಿದ್ರು ಮಾತ್ರ ಸಾಕಾಗಿತ್ತು. ನೋಡ್ಲಿಕ್ಕೆ ಬರೋಕ್ಕೆ ಟೈಮ್ ಇಲ್ಲ ನಮಗೆ. ತೋಟಕ್ಕೆ ಅಮ್ಮ ಅಡಿಕೆ ಕೊಯ್ಲಿಕ್ಕೆ ಹೋಗ್ಬೇಕಾದ್ರೂ ಕೂಡ ಗಾಡಿ ತಗೊಂಡು ಹೋಗಿದ್ರಿಂದ ಈ ತೋಟದಿಂದ ಪಾಸ್ ಆಗಿರಲಿಲ್ಲಾಗಿತ್ತು. ಮೋಟಾರ್ ಸ್ಟಾರ್ಟ್ ಮಾಡ್ಲಿಕ್ಕೆ ಬಂದ್ರೂ ಕೂಡ ಸ್ಟಾರ್ಟ್ ಮಾಡೋದು ಹೋಗೋದು ಮತ್ತು ಬಂದ್ ಮಾಡೋದು ಅವು ಹೋಗ್ಬಿಟ್ಟು ಆ ಘಟ್ಟ ಹತ್ತಿ ನೋಡ್ತಾ ಇರಲಿಲ್ಲಾಗಿತ್ತು. ಇವಾಗ ನೆನಪು ಬಂತು, ಗೊಬ್ಬರ ನಾನು ಹಾಕಿರೋದು ನೋಡಿಲ್ಲ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಈ ತೋಟದಾದರೂ ನೋಡ್ಬೋದಿತ್ತಲ್ಲ ನಾನು ಅಂತ ಹೇಳಿ ಮೇಲಿನ ತೋಟಕ್ಕೆ ಅಪ್ಪ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಸೊ ಹಾಗೆ ಮತ್ತೆ ಹೊಸ ತೋಟಕ್ಕಂತೂ ಅಲ್ಲಿಂದ ಕೂಡ ಅಪ್ಪ ಹೋಗಿ ಅಲ್ಲಿ ಹೋದಾಗ ಅವರು ನೋಡ್ಬೋದು. ಡೈರೆಕ್ಟ್ ತೋಟದಲ್ಲೇ ಕೆಳಗಡೆ ಹಾಕಿದ್ದಾರೆ, ಹಾಗಾಗಿ ಅಷ್ಟೇನೂ ಇದಿಲ್ಲ, ರೋಡ್ ಮೇಲೆ ಅಥವಾ ಏನೂ ಕೂಡ ಹಾಕಿಲ್ಲ ಆ ತೋಟದ ಗೊಬ್ಬರನ. ಡೈರೆಕ್ಟಾಗಿ ತೋಟದಲ್ಲಿ ಕೆಳಗಡೆನೇ ಬಿದ್ದಿದೆ ಅಂತ ಅಷ್ಟು ಗೊಬ್ಬರನೂ. ಸೊ ಆ ಗೊಬ್ಬರನೆಲ್ಲ ನೆಕ್ಸ್ಟ್ ಅಷ್ಟು ಮರಕ್ಕೆ ಹಾಕೋದು ಕೆಲಸ ಹಿಂದೆ ಬಿದ್ದುಬಿಟ್ಟಿದೆ. ಆಲ್ರೆಡಿ ನಮ್ಮದು ಅಡಿಕೆನೇ ಸುಲಿದು ಮುಗಿಸಿಲ್ಲ, ಇನ್ನು ಅದೆಲ್ಲ ಯಾವಾಗ ಮಾಡೋದು ಅಂತಲೇ ಯೋಚನೆ ಆಗ್ತಾ ಇದೆ.